ನಾನು ಸಾಮಾನ್ಯವಾಗಿ ಹೀಗೆ ಮಾತಾಡೋದಕ್ಕೆ ಮುಂಚೆ ಒಂದು ಸಣ್ಣ ಗಲಾಟೆ ಆಗ್ತಾ ಇರುತ್ತೆ. ಎಲ್ಲಿಂದ್ರೆ ಇದರಲ್ಲಲ್ಲ, ಇವನಿಗೆ ಎಷ್ಟು ನಿಮಿಷ ಹೇಳೋಣ ಮಾತಾಡೋದಕ್ಕೆ, 3 ನಿಮಿಷ ಸಾಕು ಅಂತ ಒಬ್ರು ಹೇಳಿದ ಕೇಳಿಸುತ್ತೆ. ಇನ್ನೊಬ್ರು 5 ನಿಮಿಷ ಮಾತಾಡಲಿ ಪರವಾಗಿಲ್ಲ, ಫಸ್ಟ್ ಅವರೇ ಮಾತಾಡ್ತಾ ಇರೋದು, 5 ನಿಮಿಷ ಮಾತಾಡಲಿ ಪರವಾಗಿಲ್ಲ ಅಂತಾರೆ. ಹಾಗಾಗಿ ನನಗೆ ಎಷ್ಟು ನಿಮಿಷ ಮಾತಾಡಬೇಕು ಗೊತ್ತಿಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೋ ಮಾತಾಡೋವಂಥವ್ರು ಅದನ್ನು ನಿರ್ಧರಿಸಿಕೊಂಡು ನಾನು ಸಾಮಾನ್ಯವಾಗಿ ಮಾತಾಡ್ತೀನಿ. ಹಾಗಾಗಿ ಇವತ್ತು ಹೆಣ್ಣು ಮಕ್ಕಳು ಹೆಚ್ಚಾಗಿರೋದ್ರಿಂದ ಮಾತು ಜಾಸ್ತಿನೋ ಕಮ್ಮಿನೋ ನನಗೆ ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆಗಳಲ್ಲಿ ನಾನು ಹೆಚ್ಚು ಮೌನವನ್ನು ವಹಿಸ್ತೇನೆ. ಆದ್ದರಿಂದ ಈಚೆ ಇಲ್ಲಿ ಬಂದಾಗ ನನಗೆ ಹೇಗಿರಬೇಕು ಅನ್ನೋದು ಗೊತ್ತಾಗಲಿಲ್ಲ. ಗೀತಾ ಅಂದರೆ ನನ್ನ ಹೆಂಡತಿ ಕೆಲವು ಟಿಪ್ಸ್ನ ಹೇಳ್ಕೊಟ್ಟಿದ್ದಾಳೆ. ಅದರ ಮೇಲೆ ಹೌದೌದು, ಕೆಲವು ಟಿಪ್ಸ್ ಹೇಳ್ಕೊಟ್ಟಿದ್ದಾರೆ, ಅದ್ರ ಮೇಲೆ ನಾನು ಮಾತಾಡ್ತೇನೆ. ನನಗೆ ಮೊಟ್ಟ ಮೊದಲು ತುಂಬ ಇಷ್ಟ ಆಗಿದ್ದು ಕಥಾ ಅರಮನೆಯ ಸ್ನೇಹ ಸಮ್ಮೇಳನ ಅಂತ ಒಂದು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಎಷ್ಟು ಅದ್ಭುತವಾದ ಹೆಸರು ಅಂದರೆ, ನಾವು ಮನುಷ್ಯರು ಮನುಷ್ಯರನ್ನ ಭೇಟಿ ಮಾಡುವ ಸಮಯವೇ ಈ ಬೆಂಗಳೂರಿನಂಥ ನಗರಗಳಲ್ಲಿ ಹೊರಟೋಗಿರುತ್ತೆ. ಇಲ್ಲಿ ನಾವು ಏನಿದ್ರು ಸಮಯದ ಜೊತೆ, ರಸ್ತೆಯ ಜೊತೆ, ಟ್ರಾಫಿಕ್ ಜೊತೆ ಒದ್ದಾಡ್ತಾ ಇರುವಾಗ ನನಗೆ ಮನುಷ್ಯರು ಕಾಣಿಸೋದೇ ಇಲ್ಲ, ಸ್ನೇಹ ಕಾಣಿಸಲ್ಲ. ರೋಡ್ ರೇಜ್ ಅಂತ ಹೇಳ್ತೀರಿ ಬೆಂಗಳೂರಿನಲ್ಲಿ, ಅದು 5 ವರ್ಷದಿಂದ ಅತ್ಯಂತ ಜಾಸ್ತಿ ಆಗಿದೆಯಂತೆ. ಕೋಪ ಬಂದು ಇನ್ನೊಬ್ಬನ ಜೊತೆ ಕೋಪದಿಂದಲೇ ಆ ಕಡೆ ಹೋಗೋಲ್ಲ, ನೀನೇನು ಈ ಕಡೆ ಬಂದೆ, ಅದು ಮಾತುಗಳು ಎಲ್ಲಿ ಹೊರಟೋಗುತ್ತೆ ಅಂದರೆ ಈ ಸಭೆ ಮೇಲೆ ಆಡೋದಕ್ಕಾಗೋದಿಲ್ಲ, ಸಭೆಯಲ್ಲಿ ಅಷ್ಟರ ಮಾತುಗಳು ಹೋಗುತ್ತೆ. ಅಂಥದ್ರಲ್ಲಿ ಸ್ನೇಹ ಸಮ್ಮೇಳನ ಅಂತ ತಾವು ಮಾಡ್ಕೊಂಡಿದ್ದೀರಲ್ಲ, ಅದಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಮಹಾನುಭಾವರು, ಮಹಾ ಘಟಾನುಘಟಿಗಳನ್ನೆಲ್ಲ ತಂದು ಇಲ್ಲಿ ಸ್ಟೇಜ್ ಮೇಲೆ ಕೂರಿಸಿ ನನಗೆ ಕಾಲನಡಕವನ್ನು ಇನ್ನೂ ಹೆಚ್ಚು ಮಾಡಿದ್ದೀರಿ. ಹೌದು, ಮೊದಲು ತುಂಬ ಚೆನ್ನಾಗಿ ಮಾತಾಡಿದಂಥ ರಾಜಶೇಖರ್ ಅವರು, ಡಾಕ್ಟರ್ ರಾಜಶೇಖರ್ ಅವರು ಕೂತಿದ್ದಾರೆ. ಎಷ್ಟು ಚೆನ್ನಾಗಿ ಹೇಳಿದರು. ಅವರು ವೆಟರ್ನರಿ ಡಾಕ್ಟರ್ ಅಂತೆ, ನನಗೆ ಗೊತ್ತಿರಲಿಲ್ಲ. ನನಗೆ ಹೇಳಿದರು ಡಾಕ್ಟರ್ ವಿಜಯಲಕ್ಷ್ಮಿ ಅವರು. ಹೇಳಿದ ತಕ್ಷಣ ಹೇಳಿದೆ, ನಾನೇ ಅವರ ಮೊದಲ ರೋಗಿ ಅಂತ ಅಂದ್ಕೊಳ್ತೀನಿ, ನಾನು ಅವರು ವೆಟರ್ನರಿ ಡಾಕ್ಟರ್ ಆದ್ದರಿಂದ. ಅದು ನಾನೊಂದು ತಮಾಷೆಯಾಗಿ ಹೇಳಿದ್ರು ಕೂಡ ನಮ್ಮ ಎಲ್ಲ ಕಥೆಗಳ ಮತ್ತು ಕಥಾಲೋಕದ ಇದೇನು ಅಂದರೆ, ಮನುಷ್ಯನಲ್ಲಿ ಒಂದು ಮೃಗ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಮೃಗದ, ನೀವು ರಸ್ತೆ ಇವಾಗ ರೋಡ್ ರೇಜ್ ಅಂತ ಹೇಳಿದ್ರೆ ಅದು ಮೃಗದ ಇನ್ನೊಂದು ರೂಪ ಇರುತ್ತೆ. ನಾವು ನಮ್ಮ ಮನಸ್ಸಿನಲ್ಲೇ ಅನೇಕ ದ್ರೋಹಗಳನ್ನು ಮಾಡಿರ್ತೇವೆ, ಅನೇಕ ಮೋಸಗಳನ್ನು ಮಾಡಿರ್ತೇವೆ, ಅನೇಕ ಪಶ್ಚಾತ್ತಾಪಗಳನ್ನು ಪಟ್ಟಿರ್ತೇವೆ. ಇಂಥದ್ದು ಆಗಬಾರ್ದು ಅಂತ ಅಂದುಕೊಂಡಿದ್ದು ಅಂತಹದ್ದನ್ನು ನಾವು ಮಾಡಿಬಿಟ್ಟಿರ್ತೀವಿ. ಆ ಥರದ್ರಲ್ಲೇ ಆ ಮನುಷ್ಯನಲ್ಲಿರುವ ಮೃಗವನ್ನು ಮಾಯ ಮಾಡೋದಕ್ಕೋಸ್ಕರ ನಾನು ಮಾಯಾಮೃಗವನ್ನು ಮಾಡಿದರೂ ಕೂಡ ನಾನು ಬರೀ ಮೃಗವಾಗೇ ಉಳಿದಿದ್ದೇನೆ ಹೊರತು ಮಾಯಾಮೃಗವಾಗಿ ನಾನು ಉಳಿದಿಲ್ಲ. ಎಲ್ಲರೂ ಮಾಯಾಮೃಗವಾಗೋದಕ್ಕೆ ಹೆಚ್ಚು ಪ್ರಯತ್ನ ಪಡಬೇಕು. ಇಂಥ ಕಥಾಕೂಟಗಳು ಅದಕ್ಕೆ ಬಹಳ ಸಹಾಯ ಮಾಡ್ತವೆ ಅಂತ ಹೇಳ್ತೇನೆ. ನನ್ನ ಕಥೆಗಳು ಹೇಗೆ ಒಂದು ಸಮಾಜದ ಸಾಮಾಜಿಕತೆಯನ್ನು ಮತ್ತು ಮನುಷ್ಯ ಸಂಬಂಧವನ್ನು ಮೊದಲಿಂದ ಇದು ಮಾಡ್ತಾ ಇದೆ. ಅದಕ್ಕೆ ಮುಂಚೆ ನನಗೆ ಇಲ್ಲಿ ನನ್ನ ಸ್ನೇಹಿತರಿದ್ದಾರೆ, ಡಾಕ್ಟರ್ ಇವ್ರ ಹತ್ರ ಹೇಳಿದೆ, ಇಲ್ಲ ಸರ್ ನಾನು ನಿಮ್ಮ ಪೇಷಂಟ್ ಅಲ್ಲದೆ ಸ್ನೇಹಿತ ಮತ್ತು ಪೇಷಂಟ್, ವೆಟರ್ನರಿ ಡಾಕ್ಟರ್ಗಳಿಗೆ ಸ್ನೇಹಿತ ಆಗಿರ್ತಾರೋ ಪೇಷಂಟ್ ಒಬ್ಬರೇ ಆಗಿಬಿಟ್ರೆ ಆಗಿರ್ತಾರೆ ಅನ್ನೋದು ನನಗೆ ತುಂಬ ಇದಿದೆ. ತುಂಬ ಚೆನ್ನಾಗಿ ತುಂಬ ವಿಶದವಾಗಿ ಮಾತಾಡಿದ್ದೀರಿ, ನಿಮಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಇನ್ನೊಬ್ಬರು 10-15 ವರ್ಷದ ಹಿಂದೆ ನನಗೆ ಅಸಾಧ್ಯವಾದ ಅಸೂಯೆಯನ್ನು ಮತ್ತು ಒಂದು ಅಡಿಕ್ಷನ್ ಅಂತೀವಿ ನೋಡಿ, ನೋಡಲೇಬೇಕು ಅನ್ನುವಂಥ ಒಂದು ಇದನ್ನು ನಮ್ಮ ಮನಸ್ಸಿಗೆ ತಂದವರು ಅಂದರೆ, ಆಗ ನಾನು ಆಗ್ತಾನೇ ಧಾರಾವಾಹಿಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ದೆ. ನಾನೇ ನಂಬರ್ 1 ಆಗಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಆದರೆ ನಂಬರ್ 1 ಧಾರಾವಾಹಿ ಆಗ ಬರ್ತಾಯಿತ್ತು. ಉದಯ ಟಿವಿನಲ್ಲಿ ಕಾವ್ಯಾಂಜಲಿ ಅಂತ ಬರ್ತಾಯಿತ್ತು. ಆ ಕಾವ್ಯಾಂಜಲಿ ಬರೋಷ್ಟೊತ್ತು ನನಗೆ ಪ್ರತಿ ನಿಮಿಷವೂ ಇವ್ರು ಯಾರ್ರೀ ನನ್ನನ್ನು ಮೀರಿಸೋದಕ್ಕೆ ಪ್ರತಿ ದಿವಸ ಬರ್ತಲೇ ಇದ್ದಾರೆ, ಪ್ರತಿ ದಿವಸ ಬರ್ತಲೇ ಇದ್ದಾರೆ ಅಂತ ಹೇಳಿಬಿಟ್ಟು ಅಂಥ ಕಾವ್ಯಾಂಜಲಿಯನ್ನು ಆ ಇಬ್ಬರು ಹೆಣ್ಮಕ್ಕಳು ಕಾವ್ಯ ಮತ್ತು ಅಂಜಲಿ ಅವರ ಮನಸ್ಸನ್ನು, ನಾನು ಹೆಣ್ಮಕ್ಕಳ ಧಾರಾವಾಹಿ ಮಾಡ್ತೀನಿ ಅಂತ ನನಗೆ ಹೆಸರು ಬಂತ ಆಮೇಲೆ ಅದು ದೇವರು ನನ್ನ ಮೇಲೆ ಕರುಣಿಸಿದ. ಯಾಕೆಂದರೆ ರವಿ ಗರಣಿಯವರು ಆಮೇಲೆ ಸೀರಿಯಲ್ ಜಾಸ್ತಿ ಮಾಡಲಿಲ್ಲ, ಹಾಗಾಗಿ ನಾನು ಇದಕ್ಕೆ ಬಂದೆ. ಅಂಥ ರವಿ ಗರಣಿಯವರು ಇವತ್ತು ನಿಮ್ಮ ಮುಂದೆ ಇದ್ದಾರೆ. ಒಂದು ಕಥೆಯನ್ನು ಹೇಳೋದು ಹೇಗೆ, ಒಂದು ಸ್ನೇಹವನ್ನು ಹೇಳೋದು ಹೇಗೆ, ಅವರಿಬ್ಬರ ಮಧ್ಯದ ವಿಶ್ವಾಸವನ್ನು ತಿಳಿಸೋದು ಹೇಗೆ, ಆ ವಿಶ್ವಾಸದಿಂದ ಮನ ಮುದುಡುತ್ತೆ ಮತ್ತು ನನ್ನಂಥವ್ರಿಗೆ ಅಸೂಯೆಯೂ ಶುರುವಾಗುತ್ತೆ. ಈ ಥರದ್ದೆಲ್ಲವನ್ನ ಅವರು ಮಾಡಿದ್ರು. ಅಂಥ ನಮ್ಮ ರವಿ ಗರಣಿಯವರಿದ್ದಾರೆ. ಇವರು ನಮ್ಮ TV association ಇದೆಯಲ್ಲ, ಕಥೆಯನ್ನು ಜನಗಳ ಮುಂದೆ ಸಾಯಂಕಾಲವಾದರೆ ಬಡಿಸುವಂಥ ಒಂದು ಕಾಯಕ ಇಲ್ಲಿ TV association ಇರುತ್ತೆ, ಅದಕ್ಕೆ ಅವರು ಅಧ್ಯಕ್ಷರಾಗಿದ್ದಾರೆ. ಅಂತ ಬಹಳ ಸಾರ್ಥಕವಾದ ಕೆಲಸ ಮಾಡಿದ್ದಾರೆ, ಬಹಳ ಅಧ್ಯಕ್ಷರಾಗಿದ್ದಾರೆ. ನೀವು ಅನೇಕರು TV ಸೀರಿಯಲ್ಗಳು ಹಾಗಿರುತ್ತೆ ಹೀಗಿರುತ್ತೆ ಅಂತ ಬೈಕೊಳ್ಳೋದು ನೋಡಿದ್ದೀನಿ, ನಾನಿಲ್ಲದೆ ಇದ್ದಾಗ ನನ್ನನ್ನು ಬೈಕೊಳ್ಳೋದು ನೋಡಿದ್ದೀನಿ, ಕೇಳಿದ್ದೀನಿ. ಆದರೆ ಅಂಥದ್ದನ್ನೆಲ್ಲ ಉತ್ತಮಪಡಿಸೋದಕ್ಕೆ TV association ಅಂತ ಒಂದು ಮಾಡಿ ರವಿ ಗರಣಿಯವರ ನೇತೃತ್ವದಲ್ಲಿ ಇನ್ನು ಮುಂದೆ ಧಾರಾವಾಹಿಗಳ ಮಟ್ಟವನ್ನು ಕನ್ನಡಿಗರ ಮಟ್ಟಕ್ಕೆ ತಗೊಂಡು ಹೋಗಬೇಕು, ಕನ್ನಡದ ಸೂಕ್ಷ್ಮ ಪ್ರೇಕ್ಷಕರ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಒಂದು ಪ್ರಯತ್ನ ಆಗ್ತಾ ಇದೆ. ಅದೆಲ್ಲದಕ್ಕೂ ಮುಂದಾಳಾಗಿ ನಿಂತಿದ್ದಾರೆ. ಅಂಥವರ ಜೊತೆ ಇವತ್ತು ನಾನು ಕೂತಿದ್ದೇನೆ. ಅವ್ರು ಏನು ಮಾತಾಡ್ತಾರೆ ನೋಡಬೇಕು ಅನ್ನೋದು.
ಆಮೇಲೆ ಎಲ್ಲೋದ್ರೂ ನಾನು 1000 ಕ್ಯಾಂಡ್ಲು ಅಂತೀನಿ ರೀ, ಎಲ್ಲೋದ್ರೂ 1000 ಕ್ಯಾಂಡ್ಲ್ ಥರ ಇರ್ತಾರೆ ಕೆಲವರು. ಅಂಥ 1000 ಕ್ಯಾಂಡಲ್ ಒಬ್ಬರು ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು. ಅವರು ಎಲ್ಲೇ ಇರಲಿ ನೀವು ಬೆಳಕ್ತಾರ ರೀ. ನಾನು ನಿಮ್ಮನ್ನು 25 ವರ್ಷದಿಂದ ನೋಡ್ತಾ ಇದ್ದೀನಿ. ಮಾಯಾಮೃಗ ಆದಾಗ ನೀವು ನಮ್ಮ ಮನೆಗೆ ಬಂದಿದ್ದೀರಿ, ಆವಾಗ ತಮ್ಮ ಹಸ್ಬೆಂಡ್ ಇನ್ನೂ ಇದ್ದರು. ಆವಾಗ ಬಂದು ತುಂಬ ಮಾತಾಡ್ತಾ ಇದ್ದೀರಿ ಇದ್ರ ಬಗ್ಗೆ. ಯಾವುದೇ ನಿರ್ಭಿಡೆಯಾಗಿ ಪ್ರತಿಯೊಂದು ಆಕೆ ಪ್ರಸೂತ ತಜ್ಞೆ ಮತ್ತು ಹೆಣ್ಣುಮಕ್ಕಳ ಡಾಕ್ಟ್ರು, ಅದಲ್ಲದೆ ಸಮಾಜದ ಡಾಕ್ಟರ್ ಕೂಡ ಆಗಿದ್ದಾರೆ ಅವರು, ಸಮಾಜದ ಡಾಕ್ಟರ್ ಕೂಡ ಆಗಿದ್ದಾರೆ. ಆಗ್ತಾ ನಮಗೆ ಹೇಗೆ ಪ್ರತಿಯೊಂದನ್ನು ನಾವು ಹೇಗಿರಬೇಕು, ಹೇಗಿರಬಾರ್ದು. ಮೊದಲನೇದಕ್ಕಿಂತ ಈಗ ಎರಡನೇದು ಪಟ್ಟಿ ಜಾಸ್ತಿ ಆಗ್ತಾ ಇದೆ. ಆದರೆ ಎಲ್ಲದನ್ನು ಅವರು ಸಮವಾಗಿ ತಗೊಂಡು ಎಲ್ಲರಿಗೂ ಒಂದು ಬೆಳಕಿನ ಥರ ಗೈಡ್ ಮಾಡ್ತಾ ಇರ್ತಾರೆ. ನಮ್ಮ ಇಲ್ಲಿ ಸ್ಟೇಜ್ ಮೇಲೆ ಕೂತ್ಕೊಂಡೆ ನನಗೆ ಅನೇಕ, ನಾನು ಇಷ್ಟು ದಿವಸ ನಾನು ಸುಮ್ಮನೆ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ಎಷ್ಟು ತಿಳ್ಕೊಳ್ತಾ ಇದ್ನೋ ಅದಕ್ಕಿಂತ ಜಾಸ್ತಿ ಪಕ್ಕ ಕೂತ್ಕೊಂಡು ತಿಳ್ಕೊಂಡೆ ಈಗ ನಾನು. ಅಷ್ಟೊಂದು ನನಗೆ ವಿಚಾರಗಳು ತಿಳಿಸಿದ್ರಿ, ನಿಮ್ಮ ಭಜನೆ ವಿಚಾರ ಇರ್ಬೋದು, ನಿಮ್ಮ ಇದಿರ್ಬೋದು, ಆಮೇಲೆ ಹೇಗೆ ಪ್ರತಿಯೊಂದು ಅವರು ವಿಜಯಲಕ್ಷ್ಮಿ ಅವರಿದ್ದಾರೆ ಅಂದರೆ ನಮಗೊಂದು ಭರವಸೆ ಇದ್ದ ಹಾಗೆ, ಒಂದು ದೀಪ ಅಂತ ಹೇಳಿದ್ದು ಅದಕ್ಕೆ ದೀಪದ ಹಾಗೆ ಭರವಸೆ ಅಂತ ಇರುವಂಥ ವಿಜಯಲಕ್ಷ್ಮಿಯವರು, ಅವ್ರ ಮಾತನ್ನು ನಾನು ಕೇಳಿಸಿಕೊಳ್ಳೋದಕ್ಕೆ ಇವತ್ತು ತುಂಬ ನಾನು ಇಷ್ಟಪಡ್ತಾ ಇದ್ದೇನೆ. ತುಂಬ ಈ ಕಾಲದಲ್ಲಿ ನಾನು ಇಲ್ಲಿಗೆ ಬಂದ ತಕ್ಷಣ ನಂದು ಸಹ ಕತೆ ಪುಸ್ತಕ ಇದು ತಗೊಳ್ಳಿ ಅಂತ. ರೀ, ನನ್ನ ಕೈಯಲ್ಲಿ ಯಾಕೆ ಕೊಡಿಸ್ತೀರಿ, ನನಗೆ ಆಮೇಲೆ ಕೊಡಿ ಹೋಗುವಾಗ. ನನಗೆ ಮುಂಚೆನೇ ಕೈಯು ಕಾಲು ಎಲ್ಲ ಎಡವಟ್ಟಿರುತ್ತೆ, ಆಮೇಲೆ ಮರುವಿನ ಜ್ಞಾನ ಇರುತ್ತೆ, ನಾನೆಲ್ಲೋ ಬಿಟ್ಟೋಗೋದು, ಇಲ್ಲಿ ಬಿಟ್ಟೋಗಿದ್ರಿ ಅಂತ ನನಗೆ ಫೋನ್ ಮಾಡೋದು ಇದೆಲ್ಲ ಬೇಡಮ್ಮ, ದಯವಿಟ್ಟು ನಿಮ್ಮ ಹತ್ರನೇ ಇರಿ. ಪುಸ್ತಕಗಳ ಪ್ರಕಾಶನವಾದರೆ, ನಾವು ಬರೆದಿದ್ದು ಪ್ರಕಾಶನವಾದರೆ, ಪ್ರಕಾಶನ ಅಂದರೆ ಏನು? ನಾಲ್ಕು ಜನಕ್ಕೆ ಗೊತ್ತಾಗೋದು. ನಾಲ್ಕು ಜನಕ್ಕೆ ಗೊತ್ತಾಗ್ತಾ ಗೊತ್ತಾಗ್ತಾ ಅದೇನು ಮಾಡುತ್ತೆ ಅಂದರೆ ಸಮಾಜವನ್ನು ನಿಧಾನಕ್ಕೆ ಬದಲಾಯಿಸುವ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ಇರುತ್ತೆ. ಒಂದೊಂದು ಪೇಜು ಒಂದೊಂದು ಹೆಜ್ಜೆ, ಒಂದೊಂದು ಪೇಜು ಒಂದೊಂದು ಹೆಜ್ಜೆ. ಹಿಂದೆ ಪ್ರೈಡ್ ಆ್ಯಂಡ್ ಪ್ರೆಜುಡಿಸ್ ಅನ್ನೋ ಕಾದಂಬರಿಯನ್ನು ಜೇನ್ ಆಸ್ಟನ್ ಇಂಗ್ಲೆಂಡಲ್ಲಿ ಬರೀತಾರೆ. ಆ ಜೇನ್ ಆಸ್ಟನ್ ಇಂಗ್ಲೆಂಡಲ್ಲಿ ಬರೆಯೋದು ಆವತ್ತಿನ ಸಮಾಜವನ್ನು ಅದರ ಹಿಂದು ಮುಂದು, ಅದರ ನಗೆ, ಅದರ ಚಾಟಿಕೆ ಎಲ್ಲದನ್ನು ನೋಡ್ಕೊಂಡು ಬರೆದ್ರಂತೆ. ಅದಿಲ್ಲದಿದ್ದರೆ ಇಂಗ್ಲೀಷ್ ಸಮಾಜ ಅಷ್ಟು ಬೇಗ ತಾವು ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಅಂತ ಮುಂದಿನ ಯಾವುದೋ ಕವಿ ಹೇಳ್ತಾರೆ. ಆ ಥರ ನಮ್ಮ ಪ್ರಕಾಶನ ಅನ್ನೋದು ನಾಲ್ಕು ಜನಕ್ಕೆ ತಿಳಿಬೇಕು ಅಂತ. ಕನ್ನಡವನ್ನು ನಾಲ್ಕು ಜನಕ್ಕಲ್ಲ, 4 ಲಕ್ಷ ಜನಕ್ಕೆ, 40 ಲಕ್ಷ ಜನಕ್ಕೆ, 4 ಕೋಟಿ ಜನಕ್ಕೆ ತಿಳಿಸೋದಕ್ಕೆ ಸದಾ ಪ್ರಯತ್ನ ಪಡ್ತಾ ಇರೋದು ನಮ್ಮ ವೀರಲೋಕದ ವೀರಪುತ್ರ ಶ್ರೀನಿವಾಸ್. ವೀರಪುತ್ರ ಶ್ರೀನಿವಾಸ್ನ ನಾನು ನೋಡಿರ್ಬೋದು.
ಪುಸ್ತಕ ಸಂತೆ ಅಂತ ಮಾಡ್ತಾರೆ. ತಮ್ಮಲ್ಲಿ ಎಷ್ಟು ಜನ ಹೋಗಿದ್ದೀರೋ ಗೊತ್ತಿಲ್ಲ, ಆದರೆ ಒಂದು ಸಾರ್ತಿ ಹೋಗಿ ನೋಡಿ, ಅದೊಂದು ಅಚ್ಚರಿ, ಅದೊಂದು ಅಚ್ಚರಿ, ಅದೊಂದು ಬೆರಗು, ಅದೇ ಲೋಕ ಬೇರೆ. ಒಂದು ಪುಸ್ತಕವನ್ನು, ಅರೆ ಇಲ್ಲಿ ಭೈರಪ್ಪನ ಪುಸ್ತಕ ಇದೆ, ಇಲ್ಲಿ ಶಿವರಾಮ್ ಕಾರಂತರ ಪುಸ್ತಕ ಇದೆ, ಇಲ್ಲಿ ಬೇಂದ್ರೆ ಅವ್ರ ಕವನ ಸಂಕಲನಗಳಿದೆ, ಅಲ್ಲಿ ಕುವೆಂಪು ಅವರ ಇದಿದೆ, ಮಲೆಗಳಲ್ಲಿ ಮದುಮಗಳು ಇದೆ, ಅಲ್ಲಿ ತೇಜಸ್ವಿ ಇದ್ದಾರೆ. ಅರೆ ಪ್ರತಿಯೊಂದು ಕಡೆನೂ ನಮ್ಗೆ ಹೋಗ್ತಾ ಹೋಗ್ತಾ ನಾವು ಎಷ್ಟು ಚಿಕ್ಕೋರು ಅನ್ನೋ ಅರಿವನ್ನು ಮಾಡಿಸ್ತಾ, ಎಷ್ಟು ದೊಡ್ಡ ಸಂಗತಿ ಪ್ರಪಂಚದಲ್ಲಿದೆ ಅನ್ನೋದನ್ನು ಹೇಳ್ತಾ ನಮಗೆ ಇದನ್ನು ಮಾಡ್ತಾ ಇರುತ್ತೆ. ಅಂಥ ನಮ್ಮ ಅರಿವನ್ನು ನಮಗೆ ಕೊಡ್ತಾ ಮತ್ತು ಎಲ್ಲರಿಗೂ ಒಳಗೆ ಒಂದು ದೀಪವನ್ನು ಹಚ್ಚುತ್ತಾ ಅಂಥ ಸಾವಿರಾರು ಪುಸ್ತಕದ ಇದನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾತ್ರ ಮಾಡ್ತಾರೆ, ವ್ಯಾಪಾರಕ್ಕೆ ಅಂದ್ಕೊಳ್ತಾರೆ, ಪುಸ್ತಕದ ಅಂಗಡಿ ಇಟ್ಕೊಳ್ಳೋದು. ಅವರು ಪುಸ್ತಕದ ಅಂಗಡಿ ಇಟ್ಕೊಂಡು ಸಹಾಯವಾಗಿರಬಹುದಾಗಿತ್ತು, ಆದರೆ ಪುಸ್ತಕದ ಅಂಗಡಿಯನ್ನಿಟ್ಟುಕೊಂಡು ಎಲ್ಲರನ್ನೂ ಜ್ಞಾನಿಗಳನ್ನಾಗಿ ಮಾಡೋದು ಹೇಗೆ ಅನ್ನೋದು ಆಗಿರ್ತದೆ. ಸಮಾಜವನ್ನು ತಿದ್ದೋದು ಹೇಗೆ, ಎಲ್ಲರನ್ನೂ ನಿಮಗೆ ತಂದುಕೊಡ್ಬೇಕು, ಎಲ್ಲರನ್ನು ಜಗತ್ತಿನ ಕನ್ನಡದ ಎಲ್ಲ ಪುಸ್ತಕಗಳನ್ನು ನಿಮ್ಗೆ ತಂದು ಕೊಡಬೇಕು, ಕುವೆಂಪು, ತೇಜಸ್ವಿ ಎಲ್ಲರನ್ನೂ ತಂದು ಕೊಡ್ಬೇಕು ನಿಮಗೆ. ಆ ತಂದು ಅವರ ಒಂದು ಸ್ಲೋಗನ್ ಇದೆ, ನಿಮಗೆ ಯಾವುದೇ ಕನ್ನಡ ಪುಸ್ತಕವಾದರೂ 8 ಗಂಟೆಯೊಳಗಾಗಿ ನಿಮ್ಮ ಮನೆಯನ್ನು ತಲುಪಿಸುವ ವ್ಯವಸ್ಥೆ ನಾವು ಮಾಡುತ್ತೇವೆ. ನಾವು ಹುಡ್ಕೊಂಡು ಹೋಗ್ಬೇಕಾದಿಲ್ಲ. ನಮ್ಮ ವೀರಕಪುತ್ರ ಶ್ರೀನಿವಾಸ ಆ ಥರದ ಮಾಡಿದ್ದೀರಲ್ಲ ಸರ್, ಮಾಡಿದ್ದಾರೆ. ಆ ವೀರಕಪುತ್ರ ಶ್ರೀನಿವಾಸ್ ಇದ್ದರೆ ನಾನು ಮುಂಚೆ ಪ್ರಕಾಶಕರಿಗೆ ಹೆದರ್ತಾ ಇರಲಿಲ್ಲ, ನಾನು ಬರೆಯಲ್ಲ ಬಿಡು ಅನ್ನೋ ಥರ ಇರ್ತಾ ಇದ್ದೆ. ಆದರೆ ಅವ್ರು ಯಾವ ಥರ ನೋಡ್ತಾರೆ ಅಂದರೆ, ಎಲ್ಲರೂ ಬರೆಯದೆ ಸಮಾಜಕ್ಕೆ ಒಂದು ಅನ್ಯಾಯ ಮಾಡ್ತಾ ಇದ್ದೀವಿ, ನನ್ನ ಅನ್ನಿಸಿಕೆಗಳನ್ನು ಬರೆಸಿ ಅದನ್ನು ಪ್ರಕಾಶನ ಮಾಡಬೇಕು ಅನ್ನುವಂಥ ಇದಿರೋರು ವೀರಕಪುತ್ರ ಶ್ರೀನಿವಾಸ್. ಇಲ್ಲಿ ಬೆಂಗಳೂರಲ್ಲಿ ನನ್ನ ಉದ್ಘಾಟನೆ ಕರೆದಿದ್ರು. ನವೆಂಬರ್ ತಿಂಗಳಲ್ಲಿ ಅವರು ಇಲ್ಲಿ ಇದು ಮಾಡಿದ್ರು ಪುಸ್ತಕ ಸಂತೆ ಅಂತ, ಶಾಲಿನಿ ಗ್ರೌಂಡ್ಸಲ್ಲಿ. ನಿಮಗೆ ಹೋಗೋಕ್ಕೆ ಜಾಗ ಇರಲಿ, ಹೋಗೋಕ್ಕೆ ಜಾಗ ಇರಲಿಲ್ಲ ಹೇಗೆ ಅನ್ನೋದನ್ನು ಅವತ್ತು ನಾನು ಉದ್ಘಾಟನೆ ಮಾಡ್ತೀನಿ 10 ಗಂಟೆಗೆ, 10:15ಕ್ಕೆ ಭಾಷಣ ನಮ್ಮದು ಮುಗಿಯುತ್ತೆ. ಅಲ್ಲಿಂದ ಗೇಟ್ ಬಿಟ್ಟು ಈಚೆ ಬರಬೇಕು. ಎಷ್ಟು ದೂರ ರೀ ಇಲ್ಲಿಂದ? ಒಂದು 300 ಮೀಟ್ರ್ 400 ಮೀಟ್ರ್ ಒಳಗಡೆ. ಗೇಟ್ ಬಿಟ್ಟು ನಾನು ಈಚೆ ಬರೋಳಗೆ 10:15ರಿಂದ 1:45 ಗಂಟೆ ಆಯಿತು ಮಧ್ಯಾಹ್ನ. ಅಷ್ಟು ಜನ ಇದ್ದರು ಅಲ್ಲಿ, ಅಷ್ಟು ಜನ ಇದ್ದರು ಪ್ರತಿಯೊಬ್ಬರು. ನಿಮ್ಗೆ ನೆನಪಿದೆಯಾ? ನನಗೆ ಮುತ್ಕೊಂಡಿದ್ರಲ್ಲ, ಅಲ್ಲಿ ಪುಸ್ತಕದ ಅಂಗಡಿಗಳ ಮುಂದೆ ನಾನು ನಿಂತಿದ್ದೆ, ಅದಕ್ಕೆ ಬರ್ತಾ ಇದ್ರು. ಹಾಗಾಗಿ ಅಲ್ಲಿ ಅಷ್ಟು ಜನ ಇದು ಮಾಡ್ತಾ ಇದ್ರು. ಆಮೇಲೆ 3 ದಿವಸ ನಡೆಯುತ್ತೆ ರೀ. ನಾನು ಶುಕ್ರವಾರ ಹೋಗಿದ್ದಿದ್ದು, ಶುಕ್ರವಾರ ಸಾಮಾನ್ಯ ಕಡಿಮೆ ಇರುತ್ತೆ. ಆ ಶನಿವಾರ ಭಾನುವಾರ ನಾನು ಅಲ್ಲಿ ಬರೋಕೆ ಹೋಗಲಿಲ್ಲ ಸರ್. 4 ಅವರ್ಸ್ 4 ಗಂಟೆ ಕಾಲ ನಿಂತು ನಿಂತು ನನಗೆ ಹೇಗಾಗೋಯ್ತು ಅಲ್ಲಿ ಅಂದರೆ, ಈ ವೀರಕಪುತ್ರ ಶ್ರೀನಿವಾಸ ವೆಟರ್ನರಿ ಡಾಕ್ಟರ್ಗಳಿಗೂ ಪೇಷಂಟ್ಸ್ ಕೊಡ್ತಾರೆ, ಬೇರೆ ಡಾಕ್ಟರ್ಗಳಿಗೂ ಪೇಷಂಟ್ಸ್ ಕೊಡ್ತಾರೆ ಅನ್ನೋ ಥರದ್ದು ಇದಾಗೋಯ್ತು ನನಗೆ. ಆ ಇದು ಇದನ್ನು ಮಾಡಿದ್ರು. ಆ ವೀರಕಪುತ್ರ ಮಾಡ್ತಾ ಇರುವಂಥ ಕೆಲಸ ಅಸಾಧಾರಣವಾದದ್ದು. ಈಗ ಬೆಂಗಳೂರಲ್ಲೆಲ್ಲ, ಬೀದರ್ಗೆ ಮುಂದಿನ ವಾರದಿಂದ ಕರ್ಕೊಂಡು ಹೋಗ್ತಾರೆ. ಬರೀ ಬೆಂಗಳೂರಲ್ಲಿ ನಾವು ಚೆನ್ನಾಗಿರೋ ಕಡೆ ಅಂಗಡಿ ತೆಗೆದುಬಿಟ್ಟು ನಾಲ್ಕು ಕಾಣೆ ವ್ಯಾಪಾರ ಆಯಿತು ಅನ್ನೋ ಥರದ್ದಲ್ಲ. ಎಲ್ಲ ಕಡೆಯನ್ನು ಕನ್ನಡಿಗರನ್ನು ಎಲ್ಲ ಕಡೆ ಮುಟ್ಟಬೇಕು ಅನ್ನುವಂಥ ಇದರಲ್ಲಿ ಅವರೀಗ ಬೀದರಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿಯ ಸರ್ಕಾರಿ ವ್ಯವಸ್ಥೆಗಳು ಕೂಡ ಇವ್ರ ಜೊತೆಗೆ ನಿಂತು ನೀವು ಮಾಡಿ, ನಾವು 1 ಲಕ್ಷ ಜನರನ್ನು ತರ್ತೀವಿ, 2 ಲಕ್ಷ ಜನರನ್ನು ತರ್ತೀವಿ, ಲಕ್ಷ ಜನಕ್ಕೆ ಊಟ ಮಾಡಿ ಸಾಹಿತ್ಯ ಸಮ್ಮೇಳನಗಳಾಗುತ್ತೆ ನೋಡಿ. ಆ ಸಾಹಿತ್ಯ ಸಮ್ಮೇಳನಗಳ ಇದನ್ನೇ ಸಂಭ್ರಮವನ್ನೇ ಮನಸ್ಸಿಗೆ ತರುವಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಅಂಥ ವೀರಕಪುತ್ರ ನನ್ನ ಪಕ್ಕ ಇದ್ದಾರೆ. ಅವರ ಮಾತುಗಳನ್ನು ಕೇಳೋಕ್ಕೂ ನಾನು ಬಹಳ ಉತ್ಸುಕನಾಗಿದ್ದೇನೆ. ಆಮೇಲೆ ನಾವು ಯೂಟ್ಯೂಬ್ ಅಂತ ಬಂದಿದೆ. ಯೂಟ್ಯೂಬ್ ಬಂದಾಗ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಎಡಿಟರ್, ಪ್ರತಿಯೊಬ್ಬರು ಎಡಿಟರ್ ಆಫ್ ಪೇಪರ್. ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ಗಳಲ್ಲಿ ನಾವು ಏನೇನೋ ಯಾವುದ್ಯಾವುದೋ ಯಾವ್ದು ಜನ ನೋಡೋ ಹಾಗೆ ಮಾಡಬೇಕು. ಯಾವುದೋ ಕಳ್ಳನ ಕತೆ ಹೇಳಿಬಿಟ್ರೆ, ಯಾವುದೋ ಪೊಲೀಸ್ ಕತೆ ಹೇಳಿಬಿಟ್ರೆ, ಯಾವುದೋ ರೋಚಕವಾಗಿರೋ ಕತೆ ಹೇಳಿಬಿಟ್ರೆ, ಯಾವುದೋ ತುಂಬ ಒಳ್ಳೆಯ ಭಾವನೆ ಅಲ್ಲದೆ ಇರುವಂಥ ಕತೆ ಹೇಳಿಬಿಟ್ರೆ ಜಾಸ್ತಿ ಜನ ನೋಡ್ತಾರೆ. ಈ ಥರದ್ದಿರುವಾಗ ಅತ್ಯಂತ ಉತ್ತಮ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ತನ್ನ ಸ್ಟುಡಿಯೋದಲ್ಲಿ ಅವರ ಜೊತೆ ಮುಖಾಮುಖಿಯಾಗಿಸಿ ಅನೇಕ ಡಾಕ್ಟರ್ಗಳಿರಬಹುದು, ಅನೇಕ ಸಾಹಿತಿಗಳಿರಬಹುದು, ಅನೇಕ ಸಮಾಜ ಸೇವಕರಿರ್ಬೋದು, ಅನೇಕರನ್ನು ಕರ್ಕೊಂಡು ಬಂದು ಗೌರೀಶ್ ಅಕ್ಕಿ ಸ್ಟುಡಿಯೋ ಅಂದರೆ ಅದಕ್ಕೆ ಫೇಮಸ್. ಯಾವುದಂದರೆ ನೀವು ಬೆಂಗಳೂರು ಎಲ್ಲ ಕಡೆಯೂ ದೋಸೆ ಸಿಗುತ್ತೆ, ವಿದ್ಯಾರ್ಥಿ ಭವನದಲ್ಲಿ ಒಳ್ಳೆ ದೋಸೆ ಸಿಗುತ್ತೆ ಅಂತಾರಲ್ಲ, ಆ ಥರದ ನಮ್ಮ ಇವರು ಗೌರೀಶ್ ಅಕ್ಕಿಯವರು. ಗೌರೀಶ್ ಅಕ್ಕಿಯವರು ನೀವು ಒಂದು ಘನತೆ ತರ್ತಾ ಇದ್ದೀರಿ. ಒಂದು ಹೇಗಿರೋ ನಾವು ಅಯ್ಯೋ ಇದು ಬಿಡಪ್ಪ ಗೊತ್ತಿರೋದು, ಅಯ್ಯೋ ಬಿಡು ಯೂಟ್ಯೂಬಲ್ಲಿ ಬರೋದಾ, ಅಯ್ಯೋ ಗೊತ್ತು ಬಿಡು ಅನ್ನೋ ಥರ ಇರೋದೇ ಇಲ್ಲ. ಗೌರೀಶ್ ಅಕ್ಕಿಯವರ ಯೂಟ್ಯೂಬ್ನಲ್ಲಿ ಬರುತ್ತೆ ಅಂತ ಅಯ್ಯೋ ಕೇಳೋಣಪ್ಪ ಹೇಗಿರುತ್ತೆ ಅಂತ. ನಾನು ಅನೇಕ ಡಾಕ್ಟರ್ಗಳದ್ದು ಇದು ಇಂಟರ್ವ್ಯೂಗಳು ಕೇಳಿದಾಗ ನಿಮ್ಗೆ ಫೋನ್ ಮಾಡಿದ್ದೀನಿ, ಎಷ್ಟು ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ರಿ ಸರ್ ಆ ಡಾಕ್ಟರ್ನ ಇಂಟರ್ವ್ಯೂ ಮಾಡಿಬಿಟ್ಟು ನನಗೆ ಅಂತ. ಅಂತಹ ಒಳ್ಳೆಯ ಕೆಲಸಗಳನ್ನು ಸದಾ ಮಾಡ್ತಾ ಇರೋಂಥ ಗೌರೀಶ್ ಅಕ್ಕಿಯವರಿದ್ದಾರೆ ಇಲ್ಲಿ. ಆಮೇಲೆ ಇವತ್ತು ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ನಮ್ಮ ಸ್ನೇಹಿತರಿದ್ದಾರೆ. ಅವರಿಂದ ನಾನು ಸ್ವಲ್ಪ ಕಮ್ಮಿ ತಿಳ್ಕೊಂಡಿದ್ದೇನೆ, ಹಾಗಾಗಿ ನನ್ನನ್ನು ಕ್ಷಮಿಸಬೇಕು. ನಾವು ಸಾಮಾನ್ಯವಾಗಿ ಭೇಟಿ ಆಗ್ತಾ ಇರ್ತೀವಿ ಸರ್, ನಿಮ್ಮನ್ನು ಭೇಟಿಯಾಗಿದ್ದು ಕಡಿಮೆ, ನನ್ನನ್ನು ಕ್ಷಮಿಸಬೇಕು.
ನಿಮ್ಮನ್ನೇ ಜಾಸ್ತಿ ಹೇಳೋಕ್ಕಾಗಲ್ಲ.
ತಮ್ಮ ಮಾತನ್ನು ನಾನು ಕೇಳೋದಕ್ಕೆ ಬಹಳ ಉತ್ಸುಕನಾಗಿದ್ದೇನೆ. ತಮ್ಮ ಮಾರ್ಗದರ್ಶನ ಮತ್ತು ಮಾತುಗಳು ಇದಕ್ಕೋಸ್ಕರ ಇದ್ದಾರೆ. ಇನ್ನು ಕಥೆಗಳು ಅಂತ ಹೇಳ್ತೀವಲ್ಲ, ಆ ಕಥೆಗಳು ಯಾವಾಗಲೂ ನನ್ನ ಸಮಾಜದ ಇದನ್ನು ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ. ನನ್ನ ಸಮಾಜ ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇರುತ್ತೆ. ಅತ್ಯಂತ ದೊಡ್ಡ ಇದು ನಿಮಗೆ ಮಹಾಭಾರತದಲ್ಲಿರುವಂಥ ಕಥೆಗಳು ಬೇರೆ ಎಲ್ಲೂ ಸಿಗ್ತಲ್ಲ ನನಗೆ. ಇಡೀ ವರ್ಲ್ಡಲ್ಲಿ ನಾನೊಬ್ಬನೇ ಅಲ್ಲ, ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ ದೊಡ್ಡ ಖನಿಜ ಅಂದರೆ ಮಹಾಭಾರತ. ಮಹಾಭಾರತ ಅಂದರೆ ದೊಡ್ಡದು ದುರ್ಯೋಧನರಿಗೂ ಕೌರವರಿಗೂ ಪಾಂಡವರಿಗೂ ಆಗ್ತಾ ಇರಲಿಲ್ಲ, ಹೊಡೆದಾಕ್ಬಿಟ್ರು ಅಷ್ಟೇ, ಅದೇ ಯುದ್ಧ ಅಂತ ಅಲ್ಲ. ಒಳಗೆ ಸಾವಿರ ಬರ್ತದೆ. ಆ ಕೃಷ್ಣ ಪರಮಾತ್ಮ ಬಂದು ಕರ್ಣನಿಗೆ ಹೇಳ್ತಾನೆ, ಪಾಂಡವರನ್ನು ಹೊಡಿಬೇಕು ಅಂತ ಕಾಯ್ತಾ ಇದ್ದ ಕರ್ಣನಿಗೆ ನೀನು ಅವ್ರ ತಮ್ಮ ಕಣೋ ಅಂತ ಹೇಳ್ತಾನೆ.
ನಮ್ಮಲ್ಲಿ ಈ ಕ್ಲೈಮ್ಯಾಕ್ಸ್ ಸೀನ್ಗೆ ಹೋಗೋ ಥರ ಸಿನಿಮಾಗಳಲ್ಲಿ ಏನು ಮಾಡಬೇಕು? ನಾಳೆ ಯುದ್ಧ, ಬೆಳಗಾದರೆ ಯುದ್ಧ, ಇವತ್ತು ಬಂದುಬಿಟ್ಟು ಅವರೆಲ್ಲ ನಿನ್ನ ತಮ್ಮಂದಿರು, ತಮ್ಮಂದಿರು. ಲಲನೆ ಪಡದಿ ಐದು ಮಂತ್ರಗಳಲ್ಲಿ ಮೊದಲಿಗನು ನೀನಿರಲು ಕದನ ವಿತ್ತಂಡಕ್ಕೆ ಕಾರಣವು ಬಲು ನಿಧಾನವು ಕರ್ಣ, ಬಲು ನಿಧಾನವು. ಎಡದ ಗಡಣದಿ ಪಾಂಡುತನಯರು, ಬಲದ ಗಡಣದಿ ಕೌರವೇಂದ್ರರು, ಹೀಗಿರಲು ಕದನ ವಿತ್ತಂಡಕ್ಕೆ ಎರಡು ಇದಕ್ಕೆ ಕಾರಣವು ಬಲು ನಿಧಾನವು ಕರ್ಣ. ನೋಡಿ, ಯೋಚನೆ ಮಾಡು, ನೀನು ಪಾಂಡವ, ಪಾಂಡವರಲ್ಲಿ ದೊಡ್ಡವನು, ಕೌರವರನ್ನು ಹೊಡಿಬೇಕು ಅಂತ ಹೋಗ್ತಾ ಇದೀಯಾ, ಪಾಂಡವರು ನಿನ್ನ ಅಣ್ಣ ತಮ್ಮಂದ್ರಲ್ವಾ ಅಂತ ಹೇಳ್ತಾನೆ. ಹೇಗಾಗ್ಬಿಡುತ್ತೆ ಇವನಿಗೆ ಅಂದರೆ ಕರ್ಣನಿಗೆ ಮರಳು ಮಾಧವ ಮರಳು, ಮರಳು ಅಂದರೆ ಹುಚ್ಚುಗಳು, ಇನ್ನೊಂದು ಮರಳು, ವಾಪಸ್ ಹೋಗು, ಮರಳು ಮಾಧವ ಮರಳು, ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ನನಗೆ ಭೂಮಿ ಬೇಕಾಗಿಲ್ಲ, ಕೌಂತೇಯರು ಸುಯೋಧನರು ಬಂದು ನನಗೆ ಬೆಸಕೊಂಬಲ್ಲಿ ಮನವಿಲ್ಲ, ನನಗೆ ಅದರಲ್ಲೆಲ್ಲ ಆಸಕ್ತಿ ಇಲ್ಲ. ಪೊರೆದ ದಾತಾರಂಗೆ, ನನ್ನನ್ನು ಪೊರೆದಿದ್ದಾರು ಕೌರವ, ಪೊರೆದ ದಾತಾರಂಗೆ ಹಗೆವರ ಶಿರಗಳ ತರಿದೊಪ್ಪಿಸುವ ನೆಂಬಿ ಭರದೊಳಿದ್ದ ಕೌರವೇಂದ್ರನ, ಆ ಕೌರವೇಂದ್ರನ ಕೊಂದೆ ನೀನು ಎಂದ. ಆ ಥರ ಹೇಳ್ತಾನೆ ಕರ್ಣ. ಅವನಿಗೆ ಎಷ್ಟು ಸ್ವಾಮಿ ಹೋಗ್ತೀರಿ ಈ ಕಡೆ, ಕೌರವನಿಗೆ ಹೋಗಿ ಪಾಂಡವರ ಶಿರಗಳೆಲ್ಲ ತರದಪ್ಪಿಸ್ಬಿಡ್ತೀನಿ ಅಂತ ಹೇಳಿರ್ತಾನೆ. ಕೃಷ್ಣ ಅಲ್ಲಿ ಬಂದು ಹೇಳ್ಬಿಡ್ತಾನೆ. ನಾವು ಯಾವುದೋ ಧಾರಾವಾಹಿನಲ್ಲಿ ಕಡೆಯಲ್ಲಿ ಇವತ್ತು ಕೃಷ್ಣಪ್ಪ ಬಂದಿದ್ದು ಅನ್ನೋ ಥರ ಕೃಷ್ಣ ಆ ಯುದ್ಧ ಆಗೋಕ್ಕೆ ಮುಂಚೆ ಹೇಳ್ತಾನೆ ಕೌರವನಿಗೆ, ನೀನು ಪಾಂಡವರ ತಂದೆ, ನೀನು ಪಾಂಡವರಿಗೆ ಎಲ್ಲರಿಗಿಂತ ದೊಡ್ಡವನಿದೀಯ, ನೀನು ದೊಡ್ಡವನಿರುವಾಗ.